ಗುರುದೇವ್, ಕನಕದಾಸರ ರಚನೆಯಲ್ಲಿ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಎಂದು ಹೇಳುತ್ತಾರೆ. ಇದರ ಅರ್ಥವೇನು?
ಅಂದರೆ ಮಾಯೆ ನಮ್ಮೊಳಗಿರ್ತದೆ, ಮಾಯೆಯೊಳಗೆ ನಾವಿದ್ದೀವಿ ಅಂತ. ಹಾಗೆ ನೀರಿನಲ್ಲಿ ಮೀನಿದೆ, ಮೀನಿನ ಒಳಗೂ ನೀರಿದೆಯಲ್ಲ, ಹಾಗೆ ನಾವು ನಮ್ಮ ಸುತ್ತಲೂ ಗಾಳಿ ಇದೆ, ನಮ್ಮ ಗಾಳಿ ನಮ್ಮೊಳಗೂ ಇರೋ ಹಾಗೆ ಮಾಯೆಯು ನಮ್ಮನ್ನು ಸುತ್ತಿಕೊಂಡಿದೆ, ಆವರಿಸಿಕೊಂಡಿದೆ ಅಂತ ಅವ್ರು ಹೇಳ್ತಾರೆ. ಹಾಗೆಯೇ ಆ ಮಾಯೆಯಿಂದ ಮಾಯಾವಿಯಾಗಿರ್ತಕ್ಕಂಥ ಭಗವಂತನ ಜ್ಞಾಪಕ ಬಂದ ಕೂಡಲೇ ಆ ಮಾಯೆಯಿಂದ ಬಿಡುಗಡೆ ಆಗ್ತದೆ. ಹಾಗೆ ದೇಹವು ಬ್ರಹ್ಮನಲ್ಲಿದೆ, ಪರಮಾತ್ಮನಲ್ಲಿದೆ, ಪರಮಾತ್ಮನು ದೇಹದೊಳಗಿದ್ದಾನೆ ಅಂತ ತಿಳ್ಕೊಂಡು ಕೂಡಲೇ ಘಟಾಕಾಶ ಪಟಾಕಾಶ ಅಂತ ಹೇಳ್ತಾರೆ. ಅಂದರೆ ಒಂದು ಮಣ್ಣಿನ ಒಂದು ಪಾತ್ರೆಯ ಒಳಗಡೆ ಇರ್ತಕ್ಕಂಥ ಆಕಾಶವು ಅದರ ಸುತ್ತಲೂ ಇರ್ತಕ್ಕಂಥ ಆಕಾಶವು ಒಂದೇ ಆಗಿರೋದ್ರಿಂದ ಅದು ಅದ್ವೈತ ಜ್ಞಾನದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಅದಕ್ಕೋಸ್ಕರ ಇದೊಂದು ಹೇಳಿರೋದು.
ಗುರುದೇವ್, ಸಾಧನೆಯಲ್ಲಿ ಪ್ರಾಮಾಣಿಕನಾಗಿರಲು ನಾನು ಏನು ಮಾಡಬೇಕು?
ಪ್ರಾಮಾಣಿಕನಾಗಿರಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರತಿಯೊಂದು ದಿನವೂ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ನಮ್ಮ ಮನಸ್ಸಿನಲ್ಲಿ ನೆನಪಿದ್ದರೆ, ಆ ಗುರಿ ಇದ್ದರೆ ಸಾಕು, ತನ್ನಷ್ಟಕ್ಕೆ ತಾನೇ ಆ ಕಡೆ ಹೋಗ್ತಾ ಇರ್ತದೆ.
ಗುರುಗಳೇ, ಈಗ young mothers, first time mothers, post delivery ತುಂಬ ಡಿಪ್ರೆಷನಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ಏನು ಸಮಾಧಾನ, ಹೆಂಗೆ ಅವ್ರಿಗೆ ತರೋದು?
ನೋಡಿ, ಮಗು ಆದ ಕೂಡಲೇ ಬಾಣಂತಿಗೆ ತುಂಬ ಪರಿಶ್ರಮ ಇರ್ತದೆ. ಯಾಕೆ ರಾತ್ರಿ ಮಗು ಯಾವಾಗ ಬೇಕಾದರೂ ಏಳ್ತದೆ, ನಿದ್ದೆ ಹೋಗ್ತದೆ. ನೀವು ನಿದ್ದೆ ಮಾಡಿದ್ರೂ ಅವ್ರದ್ದು ನಿದ್ದೆ ಆಳವಾಗಿರೋಕ್ಕೆ ಸಾಧ್ಯ ಆಗೋದಿಲ್ಲ. ಗಡಿ ಗಡಿ ಎಚ್ಚೆತ್ಕೊಂಡು ಮಗು ಏನು ಮಾಡ್ತಿದೆ, ಏನು ಅದಕ್ಕೇನು ಬೇಕು ಅನ್ನೋದು ನೋಡ್ತಾ ಇರಬೇಕಾಗತ್ತೆ. ಹೀಗಿರೋ ಒಂದು ಪರಿಸ್ಥಿತಿಯಲ್ಲಿ ಸಾಧಾರಣವಾಗಿ ಹೆಂಗಸಿಗೆ ಇಷ್ಟೇ ಅಲ್ಲ, ಬೇರೆ ಎಲ್ಲ ಥರದ ಪ್ರೆಷರು ಮನಸ್ಸಿಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಬಾಣಂತಿನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕಲೆ ಆಗುತ್ತೆ. ಎಲ್ಲರೂ ಬಂದು ಬಾಣಂತಿಗೆ ವಿಚಾರ ಮಾಡೋದು, ಅವಳಿಗೆ ಉಡುಗೊರೆ ಕೊಡೋದು, ಅವಳದು ಜೋಪಾನವಾಗಿ ಕಾಪಾಡ್ಕೊಂಡು ಹೋಗೋದು, ಅದು ಮಾಡ್ತಾಯಿದ್ರು ಹಿಂದೆ. 3 ತಿಂಗಳಂತೂ ಬಾಣಂತಿಯ ಉಪಚಾರ ಅಂದರೆ ಎಲ್ಲರೂ ಸೇರಿ ಮಾಡೋದು. ಅಕ್ಕಪಕ್ಕದ ಮನೆಯವರು ಕೂಡ, ಪಕ್ಕದ ಮನೆ ಹುಡುಗಿ ಮಗು ಬಾಣಂತಿ ಅವಳಿಗೆ ಹೋಗಿ ಅವಳಿಗೆ ತೊಗೊಂಡೋಗಿ ಕೊಡಬೇಕು, ಅವಳು ಏನು ಇಷ್ಟಪಟ್ಟರು ಅವಳು ಇಷ್ಟ ಎಲ್ಲ ಪೂರ್ತಿ ಮಾಡೋದು, ಇವೆಲ್ಲ ಮಾಡೋದು ಒಂದು ಅಭ್ಯಾಸ ನಮ್ಮ ದೇಶದಲ್ಲಿ ಇತ್ತು. ಅದು karnataka ದಲ್ಲಿ ತಲೆತಲಾಂತರದಿಂದ ಇದು ನಡ್ಕೊಂಡು ಬಂದಿದೆ. ಇನ್ನು ಬಾಣಂತಿಯರಿಗೆ ಶುಶ್ರೂಷೆ ಮಾಡೋದು, ಅವ್ರಿಗೆ ಉಪಚಾರ ಮಾಡೋದು, ಅವರ ಇಚ್ಛೆಗಳನ್ನ ಬಸರಿಯಾಗಿರಲಿ ಬಾಣಂತಿ ಆಗಲಿ, ಅವ್ರಿಗೆ ಅವ್ರ ಮನಸ್ಸಿನ ಇಚ್ಛೆ ಏನಿದ್ರೂ ಅದನ್ನು ಪೂರ್ತಿ ಮಾಡಬೇಕು ಅಂತ, ಅವ್ರು ಸಂತೋಷವಾಗಿ ಅವ್ರನ್ನ ಇಡಬೇಕು ಅಂತ. ಹೀಗೆ ಡಿಪ್ರೆಷನ್ಗೆ ಹೋಗಿಬಿಟ್ಟಿರೋದು ಬಿನಾ ಕಾರಣ ಇಲ್ದಿರ ಆಗೋದಿಲ್ಲ, ಹೀಗೆ ಮನಸ್ಸಿನ ಮೇಲೆ ಒತ್ತಡದಿಂದ ಆಗತ್ತೆ. ಅದಕ್ಕೆ ಧ್ಯಾನ ಮಾಡಬೇಕು, ಸ್ವಲ್ಪ ಪ್ರಾಣಾಯಾಮ ಧ್ಯಾನ ಮಾಡ್ಕೋತಾ ಬರಬೇಕು, ಸಂಗೀತ ಕೇಳಬೇಕು, ಆಹಾರದ ಬಗ್ಗೆ ಗಮನ ಕೊಡಬೇಕು. ಹೀಗೆಲ್ಲ ಮಾಡಿಕೊಂಡಿದ್ರೆ ಅವರು ಈ ಡಿಪ್ರೆಷನ್ಗೆ ಹೋಗೋದು ಪರಿಸ್ಥಿತಿಗೆ ಬರೋದಿಲ್ಲ.
ಜಯ ಗೋವಿಂದ ಹರೇ, ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ, ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ, ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಜಯ ಜಯ ಗೋವಿಂದ ಹರೇ ಗೋಪಾಲ ಹರೇ.
ಜಯ ಜಯ ಗೋವಿಂದ ಹರೇ, ಜಯ ಜಯ ಗೋಪಾಲ ಹರೇ.
ಜಯ ಜಯ ಗೋವಿಂದ ಹರೇ ಗೋಪಾಲ ಹರೇ.
ಜಯ ಜಯ ಗೋವಿಂದ ಹರೇ, ಜಯ ಜಯ ಗೋಪಾಲ ಹರೇ.